ಗೊತ್ತಾಯಿತು, ಕೃಷ್ಣ ಹೇಳಿದ್ದೇ ಸತ್ಯ. ಇವ ಮುಕ್ತಿಯನ್ನು ಬಯಸುವುದಲ್ಲ, ಇವ ಸಾಯುವುದಕ್ಕೆ ಹೊರಟಿದ್ದು. ಅದಕ್ಕಾಗಿ ನಾನು ಮರುಳೇ ಅಂತ ಸಂಬೋಧಿಸಬೇಕಾಗಿದೆ. ಏನು ಮಾಡುವುದು ಹೇಳು?
ಏನಜ್ಜ?
ಒಳ್ಳೆಯವರ ಒಡನಾಟ ಮಾಡಬೇಕು, ಸತ್ಸಂಗ ಆಗಬೇಕು. ಆವಾಗ ಸಂಸ್ಕಾರ ಎನ್ನುವುದು ವೃದ್ಧಿ ಆಗ್ತದೆ, ಉದ್ದೀಪನಗೊಳ್ತದೆ. ನೀನು ಹಾಗಲ್ಲ. ದುಷ್ಟರು ಕರ್ಣ, ಶಕುನಿ, ಸೈಂಧವ, ಆಮೇಲೆ ದುಶ್ಯಾಸನ, ಒಬ್ಬರಿಗಿಂತಲೂ ಒಬ್ಬರು ದುಷ್ಟರು. ಯಾರು ಹೆಚ್ಚು ಯಾರು ಕಡಿಮೆ ನಿರ್ಣಯ ಮಾಡುವುದೇ ಕಷ್ಟ. ಒಂದೊಂದು ಸಂದರ್ಭದಲ್ಲಿ ಒಬ್ಬ ಹೆಚ್ಚು ಅಂತ ಕಾಣ್ತದೆ. ಅಂತಹ ದುಷ್ಟರ ಒಡನಾಟ ಮಾಡಿದೆ. ಕರುಣಾದಿ ದುಷ್ಟರ ಮನಸ್ಸಿನಲ್ಲಿ ಕೇಡಾದೆ. ಇಡೀ ನಮ್ಮ ಚಂದ್ರವಂಶಕ್ಕೆ ಕೇಡಾಗಿ ಹೋದೆ.
ಹೌದಜ್ಜ.
ಅವ ಕರ್ಣ, ಅವ ಕೇಳಬೇಕಾದವ.
ಅಂತ್ಯಕಾಲದಿ ತಲೆಯ ತೆತ್ತೆನು ನಿನ್ನ ಧನಗೆ, ಇಳುಹಿ ಫಲವೇನಂತ್ಯಕಾಲದಿ ತಲೆಯ ತೆತ್ತೆನು ನಿನ್ನ ಧನಗೆ. ಇನ್ನಳುಕದಿರು ಅಳುಕದಿರು ಅಳುಕದಿರು ಸೇನಾಧಿಪತ್ಯ ಮಾಡಬೇಕು.
ಎಷ್ಟು ಹೇಳಿದ್ರು ಅಷ್ಟೇ ಅದು.
ಅಜ್ಜ,
ಏನು?
ಮಾತು ಮಾತಿಗೂ ನನ್ನನ್ನು ಬೈತೀರಿ.
ದೇವ, ಅವರೆಲ್ಲ ಆ ಕಡೆ ಇರಲಿ, ಎಲ್ಲರ ದೃಷ್ಟಿಯನ್ನು ತನ್ನತ್ತ ಸೆಳೆಯುತ್ತಿರುವಂತಹ ಈ ಹೊತ್ತಿನ ಈ ಯುದ್ಧ ಎನ್ನುವ ಕಾರ್ಯದ
ಹರಿಯ ಮಾಯದ ನುಡಿಗೆ ಬೆರಗಾಗಿ ಬೆರಗಾಗಿ ಬಂಧುಗಳ ಇರಿದು ಬಾಳುವುದಕ್ಕಿಂತ, ಬಂಧುಗಳ ಇರಿದು ಬಾಳುವುದಕ್ಕಿಂತ ಕಾಂತಾರಲೇ ಬಂಧುಗಳ ನಿರಿದು ಬಾಳುವುದಕ್ಕಿಂತ ಕಾಂತಾರ ಮೇಲೆ ಧರಣಿ ಸುಡಲಿ ಧರಣಿ ಸುಡಲೆನಲು ಅಧಿಕ ಬೋಧೆಯ ಬೇಡರೊಪ್ಪಗೊಡದೆ ಧರಣಿ ಸುಡಲಿ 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 ಎಂದೆನಲು ಅಧಿಕ ಬೋಧೆಯ ಪೇಳ್ದರೊಪ್ಪಗುಡದೆ ಹರಿಯ ಮಾಯದ ನುಡಿಗೆ ಬೆರಗಾಗಿ ಆ ಆ ಆ
ಕೃಷ್ಣ,
ಬರಿದೆ
ಯಾಕೆ
ನಿನ್ನ ನಿಜವ ತೋರ್ದರೆ ನೋಳ್ಬೇ,
ಕೃಷ್ಣ
ನಿನ್ನ ನಿಜವ ತೋರ್ದರೆ ನೋಳ್ಬೇ ಕೃಷ್ಣ, ಬರಿದೆ ನಾನೆಚ್ಚಲಾರೆ
ಬೇಡ.
ಕೃಷ್ಣ.
ತೋಳಲ್ಲಿ ಬಲ ಇದೆ ಕೃಷ್ಣ. ಕ್ಷತ್ರಿಯನಾದ ನಾನು ಯಾವ ವಿರೋಧಿಗಳ ತಲೆಯನ್ನಾದರೂ ಕಡಿಯಬಲ್ಲ ಅಂತಹ ಬಲ್ಲಿದನೇ ಹೌದು ರಣಕ್ಷೇತ್ರದಲ್ಲಿ. ಆದರೆ ತೋಳ ಬಲ ಇರುವುದು ನಮ್ಮವರನ್ನು ಕೊಲ್ಲುವುದಕ್ಕಲ್ಲ ಕೃಷ್ಣ, ಕೊಲ್ಲುವುದಕ್ಕಲ್ಲ. ಹಾಗಿದ್ರೆ ಮಾಯೆಗೊಳಗಾಗ್ತಾ ಇದ್ದೇನೆ, ದ್ವಂದ್ವಕ್ಕೆ ಸಿಲುಕ್ತಾ ಇದ್ದೇನೆ, ಯಾವುದು ತಪ್ಪು ಯಾವುದು ಸರಿ ಎನ್ನುವುದನ್ನು ತಿಳಿಯದೆ ತೊಳಲಾಡ್ತಾ ಇದ್ದೇನೆ ಕೃಷ್ಣ. ಯಾವ ವ್ಯಕ್ತಿ ದ್ವಂದ್ವಕ್ಕೆ ಸಿಲುಕಿಕೊಳ್ತಾನೋ ಆತ ನಿಷ್ಕ್ರಿಯನಾಗ್ತಾನೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ನಾನು ಒಂದು ದೃಷ್ಟಿಯಿಂದ ನಿಷ್ಕ್ರಿಯನೇ ಆಗಬೇಕು ಅಂತ ನನಗನ್ನಿಸ್ತಾ ಇದೆ ಕೃಷ್ಣ. ಹಾಗಿದ್ರೆ ಯಾವುದು ಸರಿ? ಇವರೆಲ್ಲ ನನ್ನ ಬಂಧುಗಳೇ, ಇವರನ್ನು ಕೊಲ್ಲಬೇಕಾದದ್ದು ಸರಿಯೇ ಅಥವಾ ತಪ್ಪೇ? ಕೊಂದರೆ ನನಗೆ ಪಾಪವೇ ಇಲ್ಲ ಪುಣ್ಯವೇ? ಯಾವ ಉದ್ದೇಶಕ್ಕಾಗಿ ಯುದ್ಧ? ಹೀಗೆ ನಿಜವನ್ನು ನೀನು ತಿಳಿಸಿದೆ ಅಂತಾದರೆ, ಆಮೇಲೆ ಮನಸ್ಸು ತಿಳಿಯಾದರೆ, ನನಗೆ ಯುದ್ಧ ಮಾಡಬೇಕು ಅಂತ ಆಗ ಅನ್ನಿಸಿದ್ರೆ ಕೃಷ್ಣ, ಯಾಕೆಂದ್ರೆ ನಾವು ಕಾರ್ಯ ಮಾಡುವುದು ನಮ್ಮ ಮನಸ್ಸು ಬುದ್ಧಿಯ ಪ್ರಚೋದನೆಯಿಂದ ತಾನೆ. ಮನಸ್ಸೇ ತಾಟಸ್ಥ್ಯವನ್ನು ಅನುಭವಿಸ್ತಾ ಇದೆ ಅಂತಾದ್ರೆ ಹೇಗೆ ಯುದ್ಧ ಮಾಡಲಿ ಕೃಷ್ಣ, ಹೇಗೆ ಯುದ್ಧ ಮಾಡಲಿ ಹೇಳು ಕೃಷ್ಣ, ಹೇಳು.
ನರನೆ ಮರುಳಾದೆಯಲ್ಲ, ನರನೆ ಮರುಳಾದೆಯಲ್ಲ, ನರನೆ ಮರುಳಾದೆಯಲ್ಲ. ಲೋಕ ಪುಟ್ಟಿರುವುದೆನ್ನಿಂದಿದೆಲ್ಲ, ಲೋಕ ಪುಟ್ಟಿರುವುದು ಎಂದಿದ್ದೆಲ್ಲ. ನಿರತ ರಕ್ಷಿಸುವೆ ನಾನು, ನಿರತ ರಕ್ಷಿಸುವೆ ನಾನು, ಕೇಳಂಗ್ಯಗಿರದೆಲ್ಲವನ್ನು ಕೊಲುವೆನು, ಕೇಳಂಗ್ಯಗಿರದೆಲ್ಲವನ್ನು ಕೊಲುವೆನು. ಆ.
ನಿಜಕ್ಕೂ ಆಶ್ಚರ್ಯ ಉಂಟಾಗ್ತಾ ಇದೆ ಅರ್ಜುನ.
ಯಾಕೆ ಕೃಷ್ಣ?
ಕೃಷ್ಣ, ಒಬ್ಬೊಬ್ಬರು ಒಬ್ಬೊಬ್ಬರು ತನ್ನ ಸಂಬಂಧಿಗಳಾಗಿದ್ದಾರೆ ಇಲ್ಲಿ.
ಹೌದು.
ಒಬ್ಬ ಅಜ್ಜ, ಮತ್ತೊಬ್ಬ ಮಾವ, ಮತ್ತೊಬ್ಬ ಮೈದುನ, ಇನ್ನೊಬ್ಬ ಮಗ, ಮೊಮ್ಮಗ, ಬಾವ, ಹೀಗೆ ಅವರೆಲ್ಲರ ಕುರಿತಾಗಿ ನೀನು ಹಾಡ್ತಾ ಇದ್ದೀಯ.
ದೊಡ್ಡಪ್ಪನ ಮಕ್ಕಳು, ದಾಯಾದಿಯರು. ಹೌದು.
ಯಾರು ಅವರು ಅರ್ಜುನ? ಕೇವಲ ತನು ಸಂಬಂಧಿಗಳು ತಾನೆ.
ತನುವಿನಿಂದಲೇ ಅಲ್ವೇ ಕೃಷ್ಣ ಸಂಬಂಧ ಬರುವುದು?
ಹೌದಯ್ಯ, ತನು ಸಂಬಂಧಿಗಳನ್ನು ನಾನು ಕೊಲ್ಲಲಾರೆ ಅಂತ ಹೇಳ್ತಾ ಇದ್ದೀಯ.
ಹಾ. ಹೌದು.
ಕೈಯಲ್ಲಿ ಹಿಡಿದಿರುವಂತಹ ಧನುಸ್ಸು ಜಾರುತ್ತಿದೆ ಕೃಷ್ಣ.
ಹೌದು.
ಯುದ್ಧವನ್ನು ಮಾಡಲಾರೆ, ಭಯ ವಿಹ್ವಲನಾಗಿದ್ದೀಯ.
ಹ್ಮ್ ಹ್ಮ್ ಹೌದು.
ಪಾಪ ಲೇಪ ನಮ್ಮನ್ನು ತಟ್ಟುತ್ತದೆ, ಮುಟ್ಟುತ್ತದೆ ಎನ್ನುವಂಥ ಭಯ ನಿನಗೆ.
ಹೌದು ಕೃಷ್ಣ.
ಹಿಡಿದ ಧನುಸ್ಸು ಜಾರುವಷ್ಟು ಏನು ಅರ್ಜುನ ಇದು?
ಹಾ. ಹ್ಮ್.
ಹಾಗಾದ್ರೆ ಅವರನ್ನು ತಾನು ಕೊಲ್ಲಲಾರೆ ಎಂದು ಹೇಳ್ತೀಯಲ್ಲ,
ಸಾಧ್ಯ ಇಲ್ಲ. ಈ ಯುದ್ಧಕ್ಕಿಂತ ಕಾಡೇ ಒಳ್ಳೆಯದು ಕೃಷ್ಣ. ಕಾಡಿಗಾದ್ರೂ ಹೋಗಿ ವಾಸಿಸ್ತೇನೆ ವಿನಃ ಯುದ್ಧವನ್ನು ಮಾಡುವುದಿಲ್ಲ.
ಅವರನ್ನು ಕೊಲ್ಲಲಾರೆ ಕೃಷ್ಣ, ಅವರು ನಮ್ಮವರು.
ಹೌದು.
ಈ ನಮ್ಮವರು ಎನ್ನುವಂತಹ ಮೋಹ, ಆ ಮೋಹಕ್ಕೆ ಅಲ್ಲ, ಇದು ಮೋಹ ಅಲ್ಲ, ಇದು ದೌರ್ಬಲ್ಯ.
ಹಾ. ಹೌದಾ?
ಆ ದೌರ್ಬಲ್ಯಕ್ಕೆ ಇನ್ನೊಂದು ಹೆಸರು ನಪುಂಸಕತೆ.
ಹಾ.
ಯಾಕಪ್ಪ ನಿನಗೆ ನಪುಂಸಕತೆ?